ನಿಮ್ಮ ನೆನೆಯದ ಜ್ಞಾನವಿಲ್ಲ ಮೆಲುಕ ಚನ್ನಮಲ್ಲಿಕಾರ್ಜುನ. ಬಸವಾದಿ ಪ್ರಮಥರನ್ನ, ಪೂಜ್ಯ ಗುರುದೇವರನ್ನ ಹನುಮದಲ್ಲಿ ಸ್ಮರಣೆಗೈತ ಈ 5ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪರಿಸರ ದಿನಾಚರಣೆಯ ಪವಿತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಈ ಸಂದರ್ಭದಲ್ಲಿ ಆಗಮಿಸಿರುವ ಪರಿಸರಕ್ಕೆ ತಮ್ಮನ್ನು ಅರ್ಪಿಸಿಕೊಂಡಿರುವಂತಹ ನಮ್ಮವರೇ ಆದಂತಹ ಗುಬ್ಬಿ ಸಂಜಯ್ ಗುಬ್ಬಿ ಅವರೇ, ಮತ್ತೊಬ್ಬರು ಪರಿಸರದಲ್ಲೇ ತಮ್ಮನ್ನು ತಾವು ಅರ್ಪಿಸಿಕೊಂಡು ಈ ಹಾವಿನ ಬಗ್ಗೆ, ಕಪ್ಪೆಗಳ ಬಗ್ಗೆ ವಿಶೇಷವಾದಂಥ ಅಧ್ಯಯನವನ್ನು ಮಾಡಿ ಅದರ ಮಾಹಿತಿಯನ್ನು ಎಲ್ಲರಿಗೂ ಜನರಿಗೆ ತಲುಪಿಸುವ ಕೆಲಸವನ್ನು ಮಾಡ್ತಾ ಇರುವಂತಹ ಶ್ರೀ ಭಾರದ್ವಾಜ್ ಅವರೇ, ಎಲ್ಲ ತಂಡದ ಸದಸ್ಯರೇ, ಆತ್ಮೀಯರೇ, ಕಳೆದ 5 ವರ್ಷಗಳಿಂದ ನೀವೆಲ್ಲರೂ ಕೂಡ ಸಂಘಟಿತರಾಗಿ ಬಹಳ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಳ್ಳುವುದರ ಮುಖಾಂತರವಾಗಿ ನೀವು ಪರಿಸರಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ನಿಜಕ್ಕೂ ಕೂಡ ಅಭಿನಂದನಾರ್ಹವಾಗಿರುವಂತಹ, ಸ್ವಾಗತಾರ್ಹವಾಗಿರುವಂತಹ ಕಾರ್ಯವನ್ನು ನೀವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ನಾವೆಲ್ಲ ಪರಿಸರ ಹಾಳು ಮಾಡುವಂತಹ ಅವರ ಸಂಖ್ಯೆ ಜಾಸ್ತಿ ಇದೆ. ಎಲ್ಲೇ ಹೋಗಲಿ ನಾವು ಹೋದಂತಹ ಸ್ಥಳವನ್ನ ಕಲುಷಿತಗೊಳಿಸಿ ಬರುವಂತಹವರೇ ಸಂಖ್ಯೆ ಜಾಸ್ತಿ ನಮಗೆ. ಇವತ್ತು ನಾವು ಯಾತ್ರಾ ಸ್ಥಳಗಳಿರ್ಬೋದು ಅಥವಾ ಅರಣ್ಯ ಪ್ರದೇಶಗಳಿರ್ಬೋದು, ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ನಾವು ಮಾಡಿ ಬರುವಂತಹ ಕಾರ್ಯದ ಬಗ್ಗೆ ನಾವು ಆತ್ಮಾವಲೋಕನವನ್ನು ಮಾಡಿಕೊಳ್ಳಬೇಕಾಗ್ತದೆ. ನಾವು ತೆಗೆದುಕೊಂಡಂತಹ ವಸ್ತುಗಳನ್ನ, ಪೇಪರ್ಗಳನ್ನ, ಪ್ಲಾಸ್ಟಿಕ್ಗಳನ್ನ ಎಸೆದು ಬರುವಂತಹವರ ಸಂಖ್ಯೆ ಜಾಸ್ತಿ ಇದೆ. ಅದನ್ನು ಸ್ವಚ್ಛ ಮಾಡಿಕೊಂಡು ಬರುವಂತಹವರು ತುಂಬಾ ಕಡಿಮೆ ಇದೆ. ಈ ಪರಿಸರ ಪ್ರಜ್ಞೆ ಇವತ್ತು ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹದ್ದು. ಇವತ್ತಿನ ಈ ವರ್ಷದ ಪರಿಸರದ ಒಂದು ಕೂಗು ಏನಪ್ಪಾ ಅಂದ್ರೆ, ಗ್ಲೋಬಲ್ನಲ್ಲಿ ಈ ಪ್ಲಾಸ್ಟಿಕ್ ಪೊಲ್ಯೂಷನ್ ಹೋಗಲಾಡಿಸಬೇಕು ಅನ್ನುವಂತಹ ಕೂಗು ಇವತ್ತೆದ್ದಿದೆ. ನಮ್ಮ ದೇಶದಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಪರಿಸರಕ್ಕೆ ಬಹಳ ಒತ್ತು ಕೊಟ್ಕೊಂಡು ಬಂದಿದ್ದಂತಹ ಅವರು, ಒಂದು ಗಿಡ ಮರವನ್ನು ಕೂಡ ದೇವರಾಗಿ ಪೂಜಿಸುವಂತಹ ಮನೋಭಾವ ಇಟ್ಕೊಂಡಿದ್ದಂತಹ ಅವರು, ಒಂದು ಮರವನ್ನು ಕಡಿಯಬೇಕಾದ್ರೆ 100 ಸಾರಿ ಯೋಚಿಸಿ 10 ಮರಗಳನ್ನು ನೆಟ್ಟು ಒಂದು ಮರಗಳನ್ನು ಕಡಿಯುವಂತಹ ಮನೋಭಾವ ಇರ್ತಾ ಇತ್ತು. ಆದರೆ ಇವತ್ತು ಹಾಗಲ್ಲ, ಗಿಡ ಮರಗಳನ್ನೆಲ್ಲವನ್ನೂ ಕೂಡ ಕಡಿದು ನಾಶ ಮಾಡುವಂತಹ ಪ್ರವೃತ್ತಿ ಜಾಸ್ತಿ ಆಗ್ತಾ ಇರುವಂತಹದ್ದು. ಇವತ್ತು ನಾವೆಂತಹ ಪರಿಸರದಲ್ಲಿ ವಾಸ ಮಾಡ್ತಾ ಇದ್ದೇವೆ ಅಂದ್ರೆ, ಇವತ್ತು ನಮಗೆ ಬೇಕಾಗಿರುವ, ನಮ್ಮ ಬದುಕಿಗೆ ಬೇಕಾಗಿರುವಂತಹ ಅವಶ್ಯವಾಗಿರುವಂತಹ ಗಾಳಿ ಕಲುಷಿತವಾಗಿದೆ, ನೀರು ಕಲುಷಿತವಾಗಿದೆ, ಆಹಾರವಂತೂ ಮತ್ತಷ್ಟು ಕಲುಷಿತವಾಗಿದೆ. ಇನ್ನು ಆರೋಗ್ಯ ಎಲ್ಲಿಂದ ಬರಬೇಕು ಮನುಷ್ಯನಿಗೆ? ಈ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಬೇಕಾಗಿರುವಂತಹ ಈ ಮೂಲಭೂತ ಅಂಶಗಳೇ ಇವತ್ತು ನಮ್ಮಿಂದ ದೂರ ಆಗ್ತಾ ಇದೆ. ನೀವೆಲ್ಲ ಗಮನಿಸಿರಬೇಕು, ಪರಿಸರಕ್ಕೆ ಯಾರು ಶತ್ರು? ನಾವೇ ಶತ್ರುಗಳಾಗಿರುವಂತಹವರು. ಮನುಷ್ಯ ಬಿಟ್ಟರೆ ಯಾರೂ ಪರಿಸರಕ್ಕೆ ಶತ್ರುಗಳಿಲ್ಲವೇ ಇಲ್ಲ. ಆದರೆ ನಾವು ಜಾಗೃತರಾದರೆ ನಾವು ಪರಿಸರಕ್ಕೆ ಮಿತ್ರ ಆಗುವಷ್ಟು ನಮ್ಮಷ್ಟು ಯಾರೂ ಇರೋದಿಲ್ಲ.
ನೀವೆಲ್ಲ ಗಮನಿಸಿದಾಗೆ ಕೋವಿಡ್-19 ಬಂದಾಗ ಜನಗಳೆಲ್ಲ ಓಡಾಡ್ತಾ ಇರಲಿಲ್ಲ, ಎಲ್ಲ ಸ್ತಬ್ಧವಾಗಿತ್ತು. ಇವತ್ತಿನ ನದಿಗಳೇನೇ ಕಲುಷಿತ ಆಗಿರೋ ನದಿಗಳೆಲ್ಲ ಕೂಡ ಸ್ವಚ್ಛವಾಗಿದ್ದಾವೆಲ್ಲ, ತಿಳಿನೀರಂತೆ ಹೊಡಿತಾ ಇದೆಯಲ್ಲ, ಕುಡಿಯೋ ನೀರಾಗಿದ್ದು. ಆದರೆ ಇವತ್ತೇನಾಗಿದೆ ಅಂದರೆ ಯಾವ ನದಿ ನೀರು ಕೂಡ ಕುಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಗಂಗಾ ತುಂಗಾಪಾನಂ ಗಂಗಾ ಸ್ನಾನಂ ಅಂತಾರೆ, ಸ್ನಾನನೂ ಮಾಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕೂ ಸಾಧ್ಯ ಆಗೋದಿಲ್ಲ. ಅಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಬದುಕ್ತಾ ಇರುವಂತಹವರಾಗ್ತಾ ಇದ್ದೇವೆ. ಇವತ್ತು ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗಿದೆ. ಪರಿಸರ ದಿವಸ ಅಂದರೆ ಕೇವಲ ವರ್ಷಕ್ಕೊಂದ್ಸತಿ ಅಲ್ಲ, ಪ್ರತಿ ದಿನವೂ ನಮಗೆ ಪರಿಸರ ದಿವಸ ಆಗಬೇಕು. ಪ್ರತಿ ಕ್ಷಣವೂ ಕೂಡ ಪರಿಸರಕ್ಕಾಗಿ ನಾವಿರಬೇಕು ಅನ್ನುವಂತಹ ಮನೋಭಾವ ಇರಬೇಕಾಗಿರುವಂತಹದ್ದು. ಹಾಗೆ ಇವತ್ತು ಮನುಷ್ಯ ಕಲಿಯಬೇಕಾಗಿರುವಂತಹದ್ದು ಕೇವಲ ಪುಸ್ತಕಗಳಿಂದ, ಶಾಲೆಗಳಿಂದ ಅಷ್ಟೇ ಕಲಿಯುವಂಥದ್ದಲ್ಲ, ಪ್ರಕೃತಿಯಿಂದಲೂ ಕಲಿಯುವಂಥದ್ದು ಬಹಳಷ್ಟು ಇದೆ. ಪ್ರಕೃತಿಯೇ ಗುರು ಗಗನದಿಂದು ಜಗವೇ ಕೂಡಲ ಸಂಗಮ ದೇವ ಅಂತ ಹೇಳಿ ಕವಿ ಒಂದು ಕಡೆ ಹಾಡ್ತಾರೆ. ಹಾಗೆ ಪ್ರಕೃತಿ ನಮಗೆ ಗುರುವಾಗಿ ಅನೇಕ ವಿಚಾರಗಳಲ್ಲಿ ಮಾರ್ಗದರ್ಶನವನ್ನು ಮಾಡ್ತಾರೆ. ಸುಭಾಷಿತಕಾರರು ಹೇಳ್ತಾರೆ, ನದಿ ನೋಡು, ಒಂದು ಮರ ನೋಡು, ಒಂದು ಹಸುವನ್ನು ನೋಡು, ಅದು ಸಾರ್ಥಕಪಡಿಸ್ಕೊಳ್ತದೆ ಜೀವನವನ್ನು. ನದಿ ತನಗಾಗಿ ಯಾವುದೇ ನೀರನ್ನು ಕುಡಿಯೋದಿಲ್ಲ, ಹಸು ತನಗಾಗಿ ಹಾಲನ್ನು ಪಡ್ಕೊಳ್ಳೋದಿಲ್ಲ. ಹಾಗೆ ಗಿಡ ಮರಗಳು ಹಣ್ಣು ನೀರುಗಳನ್ನು ಯಾರು ತನ್ನ ಬೇರೆಗಾಗಿ ಕೊಡ್ತಾರೆ. ಮನುಷ್ಯ ನೀನು ನಿನ್ನ ಆತ್ಮಾವಲೋಕನವನ್ನು ಮಾಡಿಕೊಳ್ತಾ ನೀನು ಎಷ್ಟು ಮಟ್ಟಿಗೆ ಪರಿಸರಕ್ಕೆ ಒಳ್ಳೆಯದನ್ನು ಮಾಡ್ತಾ ಇದೆಯಾ ಅನ್ನೋದನ್ನ ಪ್ರಶ್ನೆಯನ್ನು ಹಾಕ್ತಾರೆ.